ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ದೈವಭಕ್ತಿ ದೇಗುಲ ದರ್ಶನ ಚಾನಲ್ಗೆ ಆತ್ಮೀಯವಾದ ಸ್ವಾಗತ.
ಇವತ್ತು ನಾವು ನಿಮಗೆ ಜೀವನದಲ್ಲಿ ಎದುರಾಗುವ ಹಣಕಾಸಿನ ಸಮಸ್ಯೆಗಳಿಗೆ ಮಾನಸಿಕವಾಗಿ ನೆಮ್ಮದಿ ಇಲ್ಲದಿದ್ದರೆ ಅಥವಾ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ಪ್ರಭಾವ ಹೆಚ್ಚಾಗಿದ್ದರೆ ಒಂದು ಸಣ್ಣ ಮತ್ತು ಅದ್ಭುತ ಸರಳ ಪರಿಹಾರವನ್ನು ತಿಳಿಸಿಕೊಡುತ್ತೇವೆ. ಅದುವೇ ಶಕ್ತಿಶಾಲಿ ಪರಿಹಾರವಾದ ಕಲ್ಲುಪ್ಪು ಮತ್ತು ಬಿಳಿ ಸಾಸಿವೆ ಪರಿಹಾರವಾಗಿದೆ. ಈ ಕೆಲಸವನ್ನು ಮಾಡಿದರೆ ಬರೀ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ನಿಮ್ಮ ಹಣಕಾಸಿನ ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಕಷ್ಟಗಳ ಸುಳಿವಲ್ಲಿ ಸಿಲುಕಿಕೊಂಡು ಒದ್ದಾಡುತ್ತಿರುವವರಿಗೆ ಇದೊಂದು ಮಹತ್ತರವಾದ ಸರಳವಾದ ಪರಿಹಾರವಾಗಿದೆ. ಈ ಪರಿಹಾರದ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ನಿಮ್ಮ ಇಷ್ಟದ ಮನೆ ದೇವರ ಹೆಸರನ್ನು ಕಮೆಂಟ್ ಮಾಡೋದನ್ನು ಮರೀಲೇಬೇಡಿ. ಆಧುನಿಕ ಜಗತ್ತಿನಲ್ಲಿ ನಾವು ಎಷ್ಟೇ ದುಡಿದರೂ ಕೆಲವೊಮ್ಮೆ ಹಣ ಕೈಯಲ್ಲಿ ನಿಲ್ಲುವುದಿಲ್ಲ. ಮಾಡುವ ವ್ಯಾಪಾರದಲ್ಲಿ ಆದಾಯ ಸಮರ್ಪಕವಾಗಿರುವುದಿಲ್ಲ. ಕೆಲಸದಲ್ಲಿ ಅಡೆತಡೆಗಳು ಹೆಚ್ಚಾಗಿರುತ್ತವೆ. ಬರಬೇಕಾದ ಹಣ ಬರುವುದಿಲ್ಲ. ಇನ್ನು ಕೆಲವೊಮ್ಮೆ ಯಾರೋ ಮಾಡಿದ ಕೆಟ್ಟ ದೃಷ್ಟಿ, ನಕಾರಾತ್ಮಕತೆ ಶಕ್ತಿಗಳ ಪ್ರಭಾವವೂ ಕೂಡ ನಮ್ಮ ಬೆಳವಣಿಗೆಗೆ ತೊಡಕಾಗುತ್ತದೆ. ಅನಾರೋಗ್ಯದ ಸಮಸ್ಯೆಗಳು, ಕುಟುಂಬದಲ್ಲಿ ಕಲಹ, ಮಾನಸಿಕ ಆತಂಕಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಕಾಡುತ್ತಲೇ ಇರುತ್ತವೆ. ಇಂತಹ ಸಮಯದಲ್ಲಿ ನಾವು ದೇವರು, ದೈವಶಕ್ತಿಗಳ ಮೊರೆ ಹೋಗುವುದು ಸಹಜ. ಆದರೆ ಕೆಲವೊಮ್ಮೆ ಸಣ್ಣ ಪುಟ್ಟ ತಂತ್ರಗಳು, ನಮ್ಮ ಮನೆಯಲ್ಲಿ ಸುಲಭವಾಗಿ ಸಿಗುವ ವಸ್ತುಗಳನ್ನು ಬಳಸಿಕೊಂಡು ಪರಿಹಾರವನ್ನು ಮಾಡಿಕೊಂಡರೆ ದೊಡ್ಡ ದೊಡ್ಡ ಸಮಸ್ಯೆಗಳು ಸುಲಭವಾಗಿ ಮಂಜಿನಂತೆ ಕರಗಿ ಪರಿಹಾರವಾಗುತ್ತವೆ. ಅಂತಹ ಒಂದು ಶಕ್ತಿಶಾಲಿ ಪರಿಹಾರವೇ ಕಲ್ಲುಪ್ಪು, ಒಣಮೆಣಸಿನಕಾಯಿ ಮತ್ತು ಬಿಳಿ ಸಾಸಿವೆಯನ್ನು ಬಳಸಿ ಮಾಡುವ ದೃಷ್ಟಿದೋಷ ನಿವಾರಣೆ ಮತ್ತು ಹಣಕಾಸಿನ ಸಮಸ್ಯೆ ಪರಿಹಾರ ತಂತ್ರ. ಕುತ್ತಿಗೆ ತನಕ ಬಂದಂತಹ ಹಣದ ಸಂಕಷ್ಟಗಳು ದೂರವಾಗುತ್ತವೆ. ಬರಬೇಕಾದಂತಹ ಹಣ ನಿಮ್ಮ ಕೈ ಸೇರುತ್ತದೆ. ನಿಮ್ಮ ಮೇಲೆ ಆಗಿರುವಂತಹ ಜನರ ಕೆಟ್ಟ ದೃಷ್ಟಿಯ ಪ್ರಭಾವ ಶೀಘ್ರವಾಗಿ ದೂರವಾಗುತ್ತದೆ. ಜೀವನದಲ್ಲಿ ಬರುವಂತಹ ಅನೇಕ ಆರ್ಥಿಕ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ಈ ಪರಿಹಾರವನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಎನ್ನುವುದಾದರೆ ಇದು ಪ್ರಕೃತಿ ನೀಡಿರುವ ಒಂದು ಅದ್ಭುತ ಸರಳ ಶುದ್ಧೀಕರಣ ಶಕ್ತಿಯಾಗಿದೆ. ಕೆಂಪು ಮೆಣಸಿನಕಾಯಿ, ಬಿಳಿ ಸಾಸಿವೆ, ಕಲ್ಲುಪ್ಪು ಈ ಮೂರು ವಸ್ತುಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು. ಅಂದರೆ ನಿಮ್ಮ ಒಂದು ಮುಷ್ಟಿಯಲ್ಲಿ ಹಿಡಿಯುವಷ್ಟು ಪ್ರಮಾಣ ಸಾಕು. ಈ ಪರಿಹಾರವನ್ನು ಅತ್ಯಂತ ಶ್ರದ್ಧೆಯಿಂದ ಮನಸ್ಸಿನಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ನೆನೆಯುತ್ತಾ ಮಾಡಬೇಕು. ಯಾವುದೇ ರೀತಿಯ ನಕಾರಾತ್ಮಕ ಯೋಚನೆಗಳನ್ನು ಮಾಡದೆ ಸಕಾರಾತ್ಮಕ ಭಾವನೆಯಿಂದ ಈ ಕ್ರಿಯೆಯನ್ನು ಪ್ರಾರಂಭಿಸಿ. ಮೊದಲು ಒಣಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಬೇಕು. ಇದರ ಜೊತೆಗೆ ಬಿಳಿ ಸಾಸಿವೆಯನ್ನು ಸ್ವಲ್ಪ ತೆಗೆದುಕೊಳ್ಳಬೇಕು. ಇನ್ನು ದೃಷ್ಟಿದೋಷ ನಿವಾರಣೆಯಲ್ಲಿ ಮಹತ್ತರ ಪಾತ್ರ ವಹಿಸುವಂತಹ ಕಲ್ಲುಪ್ಪನ್ನು ಸ್ವಲ್ಪ ತೆಗೆದುಕೊಳ್ಳಬೇಕು. ಈ ಮೂರು ವಸ್ತುಗಳನ್ನು ಒಂದೇ ಸಮಯದಲ್ಲಿ ಸಂಗ್ರಹಿಸಿ. ಯಾವುದೇ ವಸ್ತು ಹಳೆಯದಾಗಿರಬಾರದು. ಅಂಗಡಿಯಲ್ಲಿ ಅವತ್ತಿನ ದಿನವೇ ತಂದಿರಬೇಕು. ಈ ಮೂರು ಶಕ್ತಿಶಾಲಿ ವಸ್ತುಗಳನ್ನು ನಿಮ್ಮ ಎಡಗೈ ಮುಷ್ಟಿಯಲ್ಲಿ ದೃಢವಾಗಿ ಹಿಡಿದುಕೊಳ್ಳಿ. ಈಗ ನಿಮ್ಮ ಮನಸ್ಸಿನಲ್ಲಿ ನಿಮ್ಮನ್ನು ಕಾಡುತ್ತಿರುವ ಎಲ್ಲ ಹಣಕಾಸಿನ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು, ನಿಮ್ಮ ಕಷ್ಟ ಕೊಡುತ್ತಿರುವ ನಕಾರಾತ್ಮಕ ಶಕ್ತಿಗಳು ಮತ್ತು ನಿಮ್ಮ ಮೇಲೆ ಬಿದ್ದಿರುವ ಕೆಟ್ಟ ದೃಷ್ಟಿ ಇವೆಲ್ಲವೂ ಈ ವಸ್ತುಗಳು ಹೀರಿಕೊಳ್ಳಲಿ ಎಂದು ಪ್ರಾರ್ಥಿಸಿಕೊಳ್ಳಿ. ನಂತರ ನಿಮ್ಮ ಎಡಗೈ ಮುಷ್ಟಿಯಲ್ಲಿ ಹಿಡಿದಿರುವ ಈ ವಸ್ತುಗಳನ್ನು ನಿಮ್ಮ ತಲೆಯ ಸುತ್ತ ಏಳು ಬಾರಿ ನಿಧಾನವಾಗಿ ಸುತ್ತಿಸಬೇಕು. ಪ್ರಥಮವಾಗಿ ಎಡಭಾಗದಿಂದ ನಿಮ್ಮ ಬಲಭಾಗದ ಕಡೆಗೆ ಏಳು ಬಾರಿ ಸುತ್ತಿಸಿ, ನಂತರ ಬಲಭಾಗದಿಂದ ನಿಮ್ಮ ಎಡಭಾಗದ ಕಡೆ ಏಳು ಬಾರಿ ಸುತ್ತಿ. ಈ ಕ್ರಿಯೆಯನ್ನು ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ನನ್ನ ಮೇಲೆ ಬಿದ್ದಿರುವ ಎಲ್ಲ ನಕಾರಾತ್ಮಕ ಶಕ್ತಿ, ದೃಷ್ಟಿದೋಷ, ದುರದೃಷ್ಟ, ಹಣಕಾಸಿನ ಸಂಕಷ್ಟಗಳು ಈ ವಸ್ತುಗಳು ಹೀರಲ್ಪಟ್ಟು ದೂರವಾಗಲಿ ಎಂದು ಪ್ರಾರ್ಥಿಸಿಕೊಳ್ಳುತ್ತಲೇ ಇರಬೇಕು. ಈ ಮೂಲಕ ನಿಮ್ಮ ದೃಷ್ಟಿಯನ್ನು ನೀವೇ ತೆಗೆದುಕೊಳ್ಳಬೇಕು. ದೃಷ್ಟಿ ತೆಗೆದ ನಂತರ ಈ ಮೂರು ವಸ್ತುಗಳನ್ನು ಹಾಗೆಯೇ ಎಸೆಯಲು ಹೋಗಬೇಡಿ. ಇವು ಈಗ ನಕಾರಾತ್ಮಕ ಶಕ್ತಿಯಿಂದ ತುಂಬಿರುತ್ತವೆ. ಹಾಗಾಗಿ ಈ ಮೂರು ವಸ್ತುಗಳನ್ನು ಕೆಂಡ ಅಥವಾ ಬೆಂಕಿಯ ಸಹಾಯದಿಂದ ಸ್ವಲ್ಪ ಸುಡಬೇಕಾಗುತ್ತದೆ. ಮನೆಯ ಹೊರಗೆ ಸುರಕ್ಷಿತ ಜಾಗದಲ್ಲಿ ಒಂದು ಸಣ್ಣ ಒಣ ಕಡ್ಡಿ ಅಥವಾ ಕಾಗದದ ಮೇಲೆ ಈ ವಸ್ತುವನ್ನು ಸುಡಬೇಕು. ಇದು ಬೂದಿಯಾಗುವ ತನಕ ಸುಡಬೇಕು. ಬೆಂಕಿ ಹಚ್ಚುವಾಗ ನನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು, ಕಷ್ಟಗಳು, ಅಡೆತಡೆಗಳು ಈ ಬೆಂಕಿಯಲ್ಲಿ ಸುಟ್ಟು ಬೂದಿಯಾಗಲಿ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಸುಡುವಾಗ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ. ನಂತರ ಸುಟ್ಟಂತಹ ಈ ಮೂರು ವಸ್ತುಗಳು ಬೂದಿಯನ್ನು ತೆಗೆದುಕೊಂಡು ಮನೆಗೆ ಸಮೀಪವಾಗಿ ಎಲ್ಲಾದರೂ ಮೈದಾನ ಅಥವಾ ಖಾಲಿ ಪ್ರದೇಶದಲ್ಲಿ ಮಣ್ಣು ಹೆಚ್ಚಾಗಿ ಇರುವಂತಹ ಜಾಗದಲ್ಲಿ ಚೆಲ್ಲಬೇಕು. ಅಲ್ಲಿ ಚಿಕ್ಕದಾಗಿ ಹಳ್ಳವನ್ನು ತೆಗೆದು ಅದರಲ್ಲಿ ಈ ಮೂರು ವಸ್ತುಗಳ ಬೂದಿಯನ್ನು ಹೂತಾಕಿ ಬರಬೇಕಾಗುತ್ತದೆ. ಹೂತಾಕುವಾಗ ಭೂಮಿ ತಾಯಿಗೆ ನಮಸ್ಕರಿಸಿ ನನ್ನಿಂದ ದೂರವಾದ ಈ ನಕಾರಾತ್ಮಕ ಶಕ್ತಿಯನ್ನು ಶುದ್ಧೀಕರಿಸಿ ನನಗೆ ಧನಾತ್ಮಕ ಶಕ್ತಿಯನ್ನು ದಯಪಾಲಿಸು ಎಂದು ಪ್ರಾರ್ಥಿಸಿ. ಹೂತು ಹಾಕಿದ ನಂತರ ಹಿಂತಿರುಗಿ ನೋಡದೆ ಮನೆಗೆ ಬರಬೇಕು. ಈ ರೀತಿಯಾದ ಪರಿಹಾರವನ್ನು ಶ್ರದ್ಧೆಯಿಂದ ಮಾಡಿದರೆ ಇದರಿಂದ ನಿಮಗೆ ಅದ್ಭುತ ಫಲಗಳು ಪ್ರಾಪ್ತಿಯಾಗುತ್ತವೆ. ನಕಾರಾತ್ಮಕ ಶಕ್ತಿ ದೂರ ಮಾಡಿದರೆ ನಿಮಗಿರುವಂತಹ ಎಲ್ಲ ನೆಗೆಟಿವ್ ಶಕ್ತಿ, ನಕಾರಾತ್ಮಕ ಶಕ್ತಿಗಳು ಕಳೆದು ಹೋಗುತ್ತವೆ. ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಶುದ್ಧವಾಗಿ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ. ಆರ್ಥಿಕ ಸಮಸ್ಯೆಗಳೆಲ್ಲವೂ ಶೀಘ್ರವಾಗಿಯೇ ದೂರವಾಗುತ್ತವೆ. ಹಣದ ಹರಿವು ಸುಗಮವಾಗುತ್ತದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ನಿಮಗಿರುವಂತಹ ದೊಡ್ಡ ದೊಡ್ಡ ಸಮಸ್ಯೆಗೆ ಒಂದು ದಾರಿ ಅನ್ನುವುದು ಕಾಣಿಸುತ್ತದೆ. ಸಮಸ್ಯೆ ಏನೇ ಇರಲಿ, ಅದಕ್ಕೊಂದು ಸ್ಪಷ್ಟವಾದ ಪರಿಹಾರ ಮಾರ್ಗ ನಿಮ್ಮ ಕಣ್ಣೆದುರು ಗೋಚರಿಸುತ್ತದೆ. ನೀವು ಎದುರಿಸುತ್ತಿದ್ದ ಹಣಕಾಸಿನ ಸಮಸ್ಯೆಗೆ ಯಾರೋ ಒಬ್ಬರು ಅನಿರೀಕ್ಷಿತವಾಗಿ ಸಹಾಯ ಹಸ್ತ ಚಾಚಬಹುದು.
ಹಣದ ವಿಷಯದಲ್ಲಿ ಒಂದು ಪಾಸಿಟಿವ್ ಶಕ್ತಿ ಆಗುತ್ತದೆ. ನಿಮ್ಮ ವ್ಯವಹಾರದಲ್ಲಿ ಲಾಭ ಹೆಚ್ಚಾಗುತ್ತದೆ, ಇಲ್ಲವೇ ಒಳ್ಳೆಯ ಆದಾಯ ಮೂಲ ಸಿಗುತ್ತದೆ. ಹಣ ಕೊಡಬೇಕಾದವರು ಹಣ ಕೇಳಿದಾಗ ತಕ್ಷಣ ಏನೂ ಮಾತನಾಡದೆ ನಿಮಗೆ ಹಣ ವಾಪಸ್ ನೀಡಬಹುದು. ಸಾಲ ವಾಪಸ್ ಬರುವುದಕ್ಕೆ ಇದು ಅಡೆತಡೆಗಳು ನಿವಾರಣೆಯಾಗುತ್ತವೆ. ನಿಂತ ಕೆಲಸ ಪೂರ್ತಿಯಾಗುತ್ತದೆ. ದೀರ್ಘಕಾಲದಿಂದ ನೆನೆಗುದ್ದಿಗೆ ಬಿದ್ದಿದ್ದ ಅಥವಾ ಅಡೆತಡೆಗೊಂಡು ನಿಲ್ಲಿಸಿದ ಯಾವುದೇ ಯೋಜನೆಯೂ ಇದ್ದಕ್ಕಿದ್ದಂತೆ ಪೂರ್ಣಗೊಳ್ಳುತ್ತದೆ. ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಪರಿಹಾರದಿಂದ ಫಲ ಖಂಡಿತವಾಗಿಯೂ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ದೊರಕುತ್ತದೆ. ಇನ್ನು ಈ ಪರಿಹಾರವನ್ನು ಯಾವಾಗ ಯಾವ ಸಮಯದಲ್ಲಿ ಮಾಡಬೇಕು ಅಂತ ನೋಡೋದಾದರೆ ಇದಕ್ಕೆ ನಿರ್ದಿಷ್ಟವಾದ ದಿನ, ವಾರ ಅಂತ ಏನೂ ಇಲ್ಲ. ಯಾವ ದಿನವಾದರೂ ಸರಿ, ನಿಮಗೆ ಕಷ್ಟಗಳು ಎದುರಾದಾಗ, ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗ, ಹಣಕಾಸಿನ ತೊಂದರೆಗಳು ವಿಪರೀತ ಹೆಚ್ಚಾದಾಗ ಇದನ್ನು ಮಾಡಬಹುದು. ಹಣದ ಕಷ್ಟ ವಿಶೇಷವಾಗಿ ಹೆಚ್ಚಾದಾಗ, ಅರ್ಜೆಂಟಾಗಿ ಹಣ ಬೇಕು ಅಂದಾಗ ಈ ಪರಿಹಾರವನ್ನು ಮಾಡಿ. ಅನಾರೋಗ್ಯ ಸಮಸ್ಯೆಗಳು ವಿಪರೀತವಾದಾಗ ಅದರಿಂದ ಹೊರಬರಲು ಕೂಡ ಈ ತಂತ್ರ ನಿಮಗೆ ಸಹಾಯ ಮಾಡುತ್ತದೆ. ಬೆಳಗ್ಗೆ ಅಥವಾ ಸಂಜೆ ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಈ ಪರಿಹಾರವನ್ನು ಮಾಡಿದರೆ ಒಳ್ಳೆಯದು. ಈ ಸಮಯದಲ್ಲಿ ಪ್ರಕೃತಿ ಶಕ್ತಿಗಳು ಹೆಚ್ಚು ಸಕ್ರಿಯವಾಗಿರುತ್ತವೆ. ಕಲ್ಲುಪ್ಪಿನ ಶಕ್ತಿ ಕೇವಲ ಈ ತಂತ್ರಕ್ಕೆ ಮಾತ್ರ ಸೀಮಿತವಿಲ್ಲ. ನಿಮಗಿರುವ ಎಲ್ಲ ಅನಾರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ನೆಗೆಟಿವ್ ಎನರ್ಜಿಯಿಂದ ಆಗುವಂತಹ ಕಷ್ಟಗಳಿಂದ ತಪ್ಪಿಸಿಕೊಳ್ಳಬಹುದು. ಪ್ರತಿದಿನ ನೀವು ಸ್ನಾನ ಮಾಡುವಂತಹ ನೀರಿಗೆ ಅಲ್ಪ ಪ್ರಮಾಣದಲ್ಲಿ ಕಲ್ಲುಪ್ಪನ್ನು ಬೆರೆಸಿ, ಒಂದು ಸಣ್ಣ ಚಮಚದಷ್ಟು ಕಲ್ಲುಪ್ಪು ಸಾಕು. ಉಪ್ಪನ್ನು ನೀರಿಗೆ ಬೆರೆಸಿ ನಂತರ ಐದು ನಿಮಿಷ ಅಥವಾ ಹತ್ತು ನಿಮಿಷದ ನಂತರ ಆ ನೀರಿನಲ್ಲಿ ಸ್ನಾನ ಮಾಡಿ. ದೇಹದಲ್ಲಿರುವ ನಕಾರಾತ್ಮಕ ಶಕ್ತಿ ಹೀರಿಕೊಂಡು ನಿಮ್ಮ ದೇಹ ಶುದ್ಧೀಕರಿಸುತ್ತದೆ. ಇದು ಅನಾರೋಗ್ಯ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಕೂಡ ಸಹಾಯಕವಾಗಿದೆ. ದೇಹ ಮತ್ತು ಮನಸ್ಸಿಗೆ ಆರಾಮ ಸಿಗುತ್ತದೆ. ಸ್ನೇಹಿತರೆ, ಈ ಕಲ್ಲುಪ್ಪು ಮತ್ತು ಬಿಳಿ ಸಾಸಿವೆಯ ಪರಿಹಾರ ಕೇವಲ ಒಂದು ಮಂತ್ರ ಅಥವಾ ತಂತ್ರವಲ್ಲ. ಇದು ನಮ್ಮ ಹಿರಿಯರು ಪ್ರಕೃತಿಯ ಶಕ್ತಿಗಳನ್ನು ಅರ್ಥ ಮಾಡಿಕೊಂಡು ನಮಗೆ ಒಳಿತಿಗಾಗಿ ರೂಪಿಸಿದ ಒಂದು ಸರಳ ವಿಜ್ಞಾನ ನಂಬಿಕೆಯ ಶ್ರದ್ಧೆಯಿಂದ, ಸಕಾರಾತ್ಮಕ ಮನಸ್ಸಿನಿಂದ ಇದನ್ನು ಮಾಡಿದ್ದಾರೆ. ಖಂಡಿತವಾಗಿಯೂ ನಿಮಗೆ ಉತ್ತಮ ಫಲಿತಾಂಶಗಳು ಸಿಗುತ್ತವೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಸಹ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಮರೆಯದೇ ತಿಳಿಸಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.